ನಮಸ್ಕಾರ ವೀಕ್ಷಕರೇ, ವಿದ್ಯಾವಿಶೇಷ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಕಳಶದ ಸ್ಥಾಪನೆಯನ್ನ ಯಾವ ರೀತಿ ಮಾಡಬೇಕು ಹಾಗೂ ಕಳಶಕ್ಕೆ ಅಲಂಕಾರವನ್ನ ಯಾವ ರೀತಿ ಮಾಡಬೇಕು ಅನ್ನುವುದರ ಸಂಪೂರ್ಣ ವಿವರನ್ನ ಹೇಳ್ತೀವಿ. ಅಲ್ಲದೆ ಕಳಶದಲ್ಲಿ ಯಾವ ಯಾವ ವಸ್ತುಗಳನ್ನ ಹಾಕಿದರೆ ಒಳ್ಳೆಯದು, ಉತ್ತಮ ಫಲ ಸಿಗ್ತದೆ ಅನ್ನುವುದರ ಮಾಹಿತಿಯನ್ನ ನೀಡ್ತೀವಿ. ವಿಡಿಯೋವನ್ನ ಗಮನವಿಟ್ಟು ನೋಡಿ. ಮೊದಲನೇದಾಗಿ ಕಳಶವನ್ನ ಪ್ರತಿಯೊಂದು ಸಭೆ ಸಮಾರಂಭವಾಗಿರಲಿ, ಪೂಜೆ ಇರಲಿ, ಯಾವುದೇ ಒಂದು ಒಳ್ಳೆಯ ಕಾರ್ಯಗಳನ್ನ ಮಾಡ್ತಿರ್ಬೇಕಾದ್ರೆ ನಾವು ಕಳಶವನ್ನ ಇಡ್ತೀವಿ. ಅಲ್ಲದೆ ಪ್ರತಿನಿತ್ಯ ನಾವು ಕಳಶವನ್ನ ಆರಾಧನೆಯನ್ನ ಮಾಡ್ತೀವಿ. ಯಾರ ಮನೆಯಲ್ಲಿ ದೇವರ ವಿಗ್ರಹಗಳು ಹಾಗೂ ಮೂರ್ತಿಗಳು ಅಥವಾ ಫೋಟೋಗಳು ಇರುವುದಿಲ್ಲವೋ ಅವರು ಕಳಶವನ್ನೇ ಒಂದು ದೇವರ ರೂಪದಲ್ಲಿ ಪ್ರಾರ್ಥಿಸ್ತಾರೆ. ಹೀಗಿರುವಾಗ ನಾವು ಶಾಸ್ತ್ರೋಕ್ತವಾಗಿ ಕಳಶವನ್ನ ಯಾವ ರೀತಿ ಇಡಬೇಕು ಅನ್ನುವುದರ ಒಂದು ಮಾಹಿತಿಯನ್ನ ಹೇಳ್ತೀವಿ. ಮೊದಲನೆಯದಾಗಿ ನೀವು ಕಳಶಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳೆಲ್ಲವನ್ನ ಒಂದ್ ಕಡೆ ತೆಗೆದಿಟ್ಕೊಳ್ಳಿ. ಕಳಶಕ್ಕೆ ಬೇಕಾಗಿರುವಂತಹ ಸಾಮಗ್ರಿ ಏನಂದ್ರೆ, ಒಂದು ಕಳಶಕ್ಕೆ ಬೇಕಾಗಿರುವಂತಹ ಒಂದು ಚಂಬು, ಅದು ಬೆಳ್ಳಿಯದ್ದಾಗಿರಬಹುದು, ಕಂಚಿನದ್ದಾಗಿರಬಹುದು ಅಥವಾ ತಾಮ್ರದ್ದಾಗಿರಬಹುದು. ಅದರ ಕೆಳಗಡೆ ಇಡಲಿಕ್ಕೆ ಒಂದು ಪ್ಲೇಟು, ಅದು ಕೂಡ ಕಂಚಿನದ್ದಾಗಿರ್ಬೋದು, ತಾಮ್ರದ್ದಾಗಿರ್ಬೋದು ಅಥವಾ ಬೆಳ್ಳಿಯದ್ದಾಗಿರ್ಬೋದು. ನೀವು ಯಾವುದೇ ಕಾರಣಕ್ಕೂ ಸ್ಟೀಲಿನ ಪಾತ್ರೆಯನ್ನ ಬಳಸಕ್ಕೆ ಹೋಗ್ಬೇಡಿ. ಇನ್ನು ಕಳಶದಲ್ಲಿ ಇಡಲಿಕ್ಕೆ ಒಂದು ತೆಂಗಿನಕಾಯಿ ಬೇಕು ಮತ್ತು ಎಲೆಗಳು ಬೇಕು. ಅಲ್ಲದೆ ತಾಯಿಗೆ ಕಳಶಕ್ಕೆ ಮುಖ್ಯವಾಗಿ ನೀವು ಅರಿಶಿನದಿಂದ ಮಾಡಿರುವಂತಹ ತಾಳಿಯನ್ನೇ ಹಾಕಬೇಕು. 5 ಎಳೆ ದಾರದಿಂದ ನೀವು ಇದನ್ನ ಮಾಡ್ಕೊಳ್ಬಹುದು. ಇನ್ನು ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಎಲ್ಲವನ್ನ ನೀವು ತೆಗೆದಿಟ್ಕೊಳ್ಳಿ. ಅಲ್ಲದೆ ಈ ಕಾಯಿಗೆ ಯಾವ ರೀತಿ ಕುಂಕುಮವನ್ನ ಹಚ್ಚಬೇಕು ಅನ್ನೋದನ್ನು ಹೇಳ್ತೀವಿ ನೋಡಿ. ಒಂದು ಪೇಪರ್ ಅನ್ನ ತೆಗೆದುಕೊಳ್ಳಿ, ಅದರಲ್ಲಿ ನೀವು ಈ ರೀತಿಯಾಗಿ ಚಿತ್ರವನ್ನ ಬಿಡಿಸ್ಕೊಳ್ಳಿ. ನಂತರ ಅದನ್ನ ಕಟ್ ಮಾಡಿ ಇಟ್ಕೊಳ್ಳಿ. ಮೊದಲನೆಯದಾಗಿ ನೀವು ಕಳಶವನ್ನ ಇಡುವಂತಹ ಸ್ಥಳವನ್ನ ಶುಚಿಗೊಳಿಸ್ಕೊಳ್ಳಿ. ನಂತರ ಅಲ್ಲಿ ಒಂದು ಮನೆಯನ್ನ ಹಾಕೊಳ್ಳಿ. ಮನೆಯನ್ನ ಹಾಕಿದ ನಂತರ ಅಲ್ಲಿ ಅಷ್ಟದಳ ಪದ್ಮವನ್ನ ಬಿಡಿಸ್ಕೊಳ್ಳಿ ಮತ್ತು ಶಂಖ, ಚಕ್ರ ಈ ಎರಡೂ ರಂಗೋಲಿಗಳನ್ನ ಹಾಕಿ. ನಂತರ ಅದರ ಮೇಲೆ ಒಂದು ಮನೆಯನ್ನ ಇಟ್ಕೊಳ್ಳಿ. ಮನೆಯನ್ನ ಇಟ್ಟ ಮೇಲೆ ಅದರ ಮೇಲೆಯೂ ಕೂಡ ನೀವು ಅಷ್ಟದಳ ಪದ್ಮದ ಒಂದು ರಂಗೋಲಿಯನ್ನ ಬಿಡಿಸ್ಕೊಳ್ಳಿ. ಅಷ್ಟದಳ ಪದ್ಮ ಶ್ರೀ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ಅದರ ಮೇಲೆ ನೀವು ಒಂದು ತಟ್ಟೆಯನ್ನ ಇಟ್ಕೊಳ್ಳಿ. ತಟ್ಟೆಯ ಮೇಲೆ ಅಕ್ಕಿಯನ್ನ ಹಾಕಿಕೊಳ್ಳಿ. ನಂತರ ನೀವು ಆ ಒಂದು ಕಳಶಕ್ಕೆ ಬೇಕಾಗಿರುವಂತಹ ಚಂಬನ್ನ ಅದರ ಮೇಲೆ ಇಟ್ಕೊಳ್ಳಿ. ನೀವು ಆ ಚಂಬಿನಲ್ಲಿ ಕಂಠಕ್ಕೆ ಬರುವಷ್ಟು ನೀರನ್ನು ಹಾಕಬೇಡಿ, ಅರ್ಧದಷ್ಟು ಅಂದ್ರೆ ಮುಕ್ಕಾಲು ಭಾಗದಷ್ಟು ನೀರನ್ನ ಹಾಕೊಳ್ಳಿ. ಹಾಕಿದ ನಂತರ ಅದಕ್ಕೆ ಮಾಂಗಲ್ಯ ಧಾರಣೆಯನ್ನ ಮಾಡಿ. ಈ ಒಂದು ಕಳಶದಲ್ಲಿ ನೀರನ್ನ ಯಾಕೆ ಹಾಕ್ತೀವಿ ಅಂದ್ರೆ, ತಾಯಿ ಮಹಾಲಕ್ಷ್ಮಿಯು ಸಮುದ್ರ ರಾಜನ ಮಗಳಾಗಿರ್ತಾಳೆ. ಹಾಗಾಗಿ ನಾವು ಆ ಕಳಶದಲ್ಲಿ ನೀರನ್ನ ತುಂಬ್ತೀವಿ. ನೀರನ್ನ ತುಂಬಿದ ನಂತರ ಆಕೆಗೆ ನಾವು ಮುತ್ತೈದೆಯ ವಸ್ತುಗಳನ್ನ ಕೊಟ್ಟು ಆಕೆಯನ್ನ ತಾಂಬೂಲ, ಅಕ್ಷತೆ, ಅರಿಶಿನ, ಕುಂಕುಮ ಎಲ್ಲವನ್ನು, ನಾಣ್ಯ ಎಲ್ಲವನ್ನು ಕೊಟ್ಟು ಆಕೆಯನ್ನ ನಾವು ಆ ಕಳಶದಲ್ಲಿ ಬರಮಾಡಿಕೊಳ್ಳೋಕ್ಕೋಸ್ಕರ ಈ ಒಂದು ವಸ್ತುಗಳನ್ನ ಅದರಲ್ಲಿ ಹಾಕ್ತೀವಿ. ನೀವು ಅದರಲ್ಲಿಯೂ ಕೂಡ ಮೊದಲು ಅಕ್ಷತೆಯನ್ನು ಹಾಕಿ ಅರಿಶಿನ, ಕುಂಕುಮ, ಹೂವು ಮತ್ತು ತಾಂಬೂಲವನ್ನು ನೀವು ನೋಡಿರ್ತೀರಿ, ಕಳಶಕ್ಕೆ ತಾಂಬೂಲವನ್ನು ಹಾಕಿರ್ತಾರೆ. ಏಕೆಂದರೆ ತಾಯಿ ಲಕ್ಷ್ಮಿಗೆ ನಾವು ತಾಂಬೂಲವನ್ನು ಕೊಟ್ಟು ಬಾರಮ್ಮ ನಮ್ಮ ಮನೆಗೆ ಬಂದು ನೆಲೆಸಮ್ಮ ಅಂದು ಆಕೆಯನ್ನು ಪ್ರಾರ್ಥಿಸ್ತೀವಿ. ಹಾಗಾಗಿ ನೀವು ತಾಂಬೂಲವನ್ನು ಇಡಬೇಕು. ಅದರಲ್ಲಿ ಒಂದು ಅಡಿಕೆಯನ್ನು ಹಾಕಬೇಕು ಮತ್ತು ಲಕ್ಷ್ಮಿಯ ಸ್ವರೂಪವಾದಂತಹ 3 ಲವಂಗವನ್ನು ಹಾಕಬೇಕು, 3 ಏಲಕ್ಕಿಯನ್ನು ಹಾಕಬೇಕು, 3 ನಾಣ್ಯಗಳನ್ನು ಹಾಕಬೇಕು. ಅಲ್ಲದೆ ಅಡಿಕೆ ಬೆಟ್ಟವನ್ನು ಹಾಕಬೇಕು. ಇನ್ನು ವಿಷ್ಣುವಿಗೆ ಅತಿ ಪ್ರಿಯವಾದಂತಹ ತುಳಸಿಯ ಒಂದು ಎಲೆಯನ್ನು ಅದರಲ್ಲಿ ನೀವು ಹಾಕಬೇಕು. ತದನಂತರ ಕರ್ಪೂರವನ್ನು ಪುಡಿ ಮಾಡಿ ಅದರಲ್ಲಿ ಹಾಕಬೇಕು. ಯಾಕಂದರೆ ನೀವು ದಿನನಿತ್ಯ ಪೂಜೆ ಮಾಡುವವರಾಗಿದ್ದರೆ ಆ ನೀರು ಕೆಡದ ಹಾಗೆ ಅದು ಕರ್ಪೂರ ಅಲ್ಲಿ ಕೆಲಸವನ್ನು ಮಾಡ್ತದೆ. ಹಾಗಾಗಿ ಕರ್ಪೂರವನ್ನು ಹಾಕಬೇಕಾಗ್ತದೆ. ನಂತರ ಅದರ ಮೇಲೆ ಕಾಯಿಯನ್ನು ಇಡಿ. ಕಾಯಿಯನ್ನು ಇಟ್ಟ ನಂತರ ನೀವು ಕಳಶವನ್ನು ಸಂಪೂರ್ಣವಾಗಿ ಇಟ್ಟ ನಂತರ ಕಳಶಕ್ಕೆ ಹೂವನ್ನು ಹಾಕಬೇಕು. ನೀವು ಬೇಕಾದರೆ ಕನಕಾಂಬರವನ್ನು ಹಾಕಿ, ಮಲ್ಲಿಗೆ ಹೂವನ್ನಾದರೂ ಹಾಕಿ, ಸೇವಂತಿಗೆ ಹೂವನ್ನು ಹಾಕಿ, ನೀವು ಯಾವ ರೀತಿ ಬೇಕು ಆ ರೀತಿ ಹೂವನ್ನು ಹಾಕಿ ಅಲಂಕರಿಸಿಕೊಳ್ಳಿ. ಕೆಲವೊಬ್ಬರು ಅಮಾವಾಸ್ಯೆಯ ಪೂಜೆ ಇರ್ಬೋದು, ದೀಪಾವಳಿ ಪೂಜೆ ಇರ್ಬೋದು, ವರಮಹಾಲಕ್ಷ್ಮಿ ಪೂಜೆ ಇರ್ಬೋದು, ಅಥವಾ ಯಾವುದೇ ಒಂದು ಪೂಜೆಯನ್ನ ಮಾಡ್ತಿರ್ಬೇಕಾದ್ರೆ ಮುಖವಾಡವನ್ನ ಹಾಕೊಳ್ತಾರೆ, ಅಲಂಕಾರವನ್ನ ಮಾಡ್ಕೊಳ್ತಾರೆ. ನೀವು ಕಳಶಕ್ಕೆ ಆ ರೀತಿ ಅಲಂಕಾರವನ್ನ ಮಾಡ್ಕೊಳ್ಬಹುದು. ನಂತರ ಅಲಂಕಾರವಾದ ನಂತರ ನೀವು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಯಾವ ಒಂದು ದೇವರನ್ನ ಇದರಲ್ಲಿ ನಾವು ಆಹ್ವಾನ ಮಾಡ್ಕೊಳ್ಬೇಕು ಅನ್ನೋದನ್ನ ಮನಸ್ಸಿನಲ್ಲಿ ತೀರ್ಮಾನ ಮಾಡಿಕೊಂಡು ಈಗ ನೀವು ಕಳಶವನ್ನ ಮುಟ್ಟಿ ಓಂ ಮಹಾಗಣಪತಿಯೇ ನಮಃ ಎಂದು ಹೇಳಿ ಕಳಶವನ್ನ ಮುಟ್ಟಿ ಶ್ರೀ ಮಹಾಲಕ್ಷ್ಮಿಯನ್ನ ಆಹ್ವಾನ ಮಾಡ್ಕೊಳ್ಳಿ. ಈ ಒಂದು ಮಂತ್ರವನ್ನ ಹೇಳಿ. ಲಕ್ಷ್ಮೀ ಕ್ಷೀರ ಸಮುದ್ರಂ ರಾಜತನಯಾಯಂ ಶ್ರೀರಂಗಧಾಮೇಶ್ವರಿ ದಾಸೀಭೂತ ಸಮಸ್ತ ದೇವಿ ವನಿತಾಂ ಲೋಕೈಕ್ಯ ದೀಪಾಂಕುರಂ ಶ್ರೀಮನ್ಮಂದ ಕಟಾಕ್ಷಲಬ್ಧ ವಿಭವ ಬ್ರಹ್ಮೇಂದ್ರ ಗಂಗಾಧರಂ ತ್ವಾಂ ತ್ರೈಲೋಕ್ಯ ಕುಟುಂಬಿನಂ ಸರಸಿಜಂ ವಂದೇ ಮುಕುಂದ ಪ್ರಿಯಾಯಂ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕ್ಯನಾಥಂ. ಓಂ ಲಕ್ಷ್ಮೀನಾರಾಯಣಾಭ್ಯಾಂ ಆವಾಹಯಾಮಿ ಎಂದು ಲಕ್ಷ್ಮೀನಾರಾಯಣನ ಸಮೇತ ಈ ಕಳಶದಲ್ಲಿ ನೀವು ಬಂದು ಕುಳಿತುಕೊಳ್ಳಿ ಎಂದು ಆಹ್ವಾನ ಮಾಡಿಕೊಂಡು ಅವರನ್ನು ಪ್ರಾರ್ಥನೆ ಮಾಡಿಕೊಳ್ಬೇಕು. ಈ ರೀತಿ ನೀವು ಮಾಡಿದ ನಂತರ ದೀಪವನ್ನು ಹಚ್ಚಿ ನೀವು ಕಳಶವನ್ನು ಪೂಜೆಯನ್ನು ಮಾಡ್ಕೊಳ್ಬಹುದು. ಈ ರೀತಿ ನೀವು ಮಾಡಿದ್ದಾದಲ್ಲಿ ಲಕ್ಷ್ಮಿ ಹಾಗೂ ವಿಷ್ಣುವಿನ ಕೃಪಕಟಾಕ್ಷ ನಿಮಗೆ ಆಗ್ತದೆ. ಇದರಲ್ಲಿ ಹಾಕಿರುವಂತಹ ವಸ್ತುಗಳನ್ನು ನೀವು ಏನು ಮಾಡಬೇಕು ಅಂತಂತಂದರೆ, ಎಲೆಗಳನ್ನು ನೀವು ಯಾರು ತುಳಿದೇ ಇರುವಂತಹ ಸ್ಥಳದಲ್ಲಿ ಹಾಕಬೇಕಾಗ್ತದೆ. ಅದರ ಕೆಳಗೆ ಇಟ್ಟಂತಹ ಅಕ್ಕಿಯನ್ನು ನೀವು ಬೆಲ್ಲದ ಅನ್ನ ಮಾಡಿಕೊಂಡು ಪ್ರತಿಯೊಬ್ಬರು ಇದನ್ನು ನೀವು ಪ್ರಸಾದದ ರೂಪದಲ್ಲಿ ತೆಗೆದುಕೊಳ್ಬೇಕು. ಇನ್ನು ಕಳಶದಲ್ಲಿರುವ ನೀರನ್ನು ನಾವು ತುಳಸಿ ಗಿಡಕ್ಕೆ ಹಾಕಬೇಕು. ಇನ್ನು ಕಳಶದಲ್ಲಿರುವಂತಹ ಕಾಯಿಯನ್ನು ತೆಗೆದುಕೊಂಡು ನಾವು ಅಡುಗೆಯನ್ನು ಮಾಡ್ಕೊಳ್ಬಹುದು, ಅಡುಗೆಯಲ್ಲಿ ಬಳಸ್ಕೊಳ್ಬೋದು. ನಾವು ಹೇಳಿರುವಂತಹ ಈ ವಿಡಿಯೋ ನಿಮಗೆ ಅರ್ಥವಾಯಿತು ಅಂತ ತಿಳ್ಕೊಳ್ತೀವಿ. ಯಾವುದೇ ರೀತಿಯ ಗೊಂದಲಗಳಿದ್ದರೂ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಬಹುದು.